ನಮಸ್ಕಾರ ಕರ್ನಾಟಕ, ಎಲ್ಲರಿಗೂ ಬೆಳಗಿನ ಶುಭೋದಯಗಳು. ನಿನ್ನೆ ಒಂದು ಡ್ರಾಮಾ ನಡೀತು ಗುರು. ಯಪ್ಪ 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 ಯಪ್ಪ, ಇವರಿಗೆ ಈ ಭವ್ಯ ಗೌಡಗೆ ಒಂದು ಆಸ್ಕರ್ ಅವಾರ್ಡ್ ಕೊಡಿಸ್ಬೋದು. ಬಿಗ್ ಬಾಸ್ ಅಂತೂ ಕೊಡ್ಸೋಕ್ಕಾಗಲ್ಲ, ಜನ ಎತ್ತು ಆಚೆ ಹಾಕ್ತಾರೆ, ಓಟಂತೂ ಹಾಕಲ್ಲ. ಆಸ್ಕರ್ ಅಂತೂ ಮಿಸ್ ಆಗಲ್ಲ ಗುರು. ಆ ರೇಂಜಲ್ಲಿ ನಿನ್ನೆ ಆ್ಯಕ್ಟಿಂಗ್ ಮಾಡಿದ್ಲು. ಅಬ್ಬಬ್ಬಬ್ಬಬ್ಬ, ನಾನು ಏನು ಮಾಡ್ತಿದ್ದೀನೋ ಗೊತ್ತಿಲ್ಲ ಸರ್, ಏನಾಗಿದೆಯೋ ಗೊತ್ತಿಲ್ಲ ಸರ್. ಊಟ ನಾಷ್ಟ ಟೈಮ್ ಸರಿಯಾಗಿ ಮಾಡ್ತಿದ್ದೇನಮ್ಮ, ಅದೆಲ್ಲ ನೆನಪಿತ್ತಾ? ಈ ಡ್ರಾಮಾ ಎಲ್ಲ ಜನ ತುಂಬ ನೋಡ್ಬಿಟ್ಟವ್ರೆ. ಜನ ಲೈವಲ್ಲಿ ನೋಡ್ತಿರ್ತಾರೆ ಟಿವಿಲಿ, ನೀವೇನೇನು ದೊಂಬರಾಟ ಆಡ್ತಿದ್ದೀರಾ, ನೀವೇನೇನು ಮಾಡ್ತಿದ್ದೀರಾ, ಅಷ್ಟು ದಡ್ರಲ್ಲ ಜನ. ಮತ್ತು ಇನ್ನೊಂದು ಏನಪ್ಪ ಅಂದರೆ, ನಿನ್ನೆ TV channel ಮುಂದೆ ಕೂತಿರೋರು, ಈ ಒಂದು ಎಪಿಸೋಡ್ ನೋಡ್ತಿರೋರಿಗೆ ಎದ್ದೋಗಿ ಹೊಡೆದ್ಬಿಡೋಣ ಅನ್ನೋ ಸ್ಕೋಪ ಬಂದಿತ್ತೋ ಇಲ್ವೋ ಹೇಳ್ಬಿಡಿ, ಅದನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಅಷ್ಟು ಇರಿಟೇಟ್ ಆಗಿತ್ತು ಇವರು ಡೌ ಮಾಡ್ತಾ ಇದ್ದಿದ್ದು, ಓವರ್ ಆ್ಯಕ್ಟಿಂಗ್ ಮಾಡ್ತಾ ಇದ್ದಿದ್ದು. ಯಾರು ಒಪ್ಕೊಳ್ಳೋಕ್ಕೆ ತಯಾರಿಲ್ಲ, ಅಷ್ಟು ದುರಾಂಕಾರ ಇವ್ರುಗಳಿಗೆ. ಮತ್ತು ಇನ್ನೊಂದು ಏನಪ್ಪ ಅಂದರೆ, ಇವಳು ಹೊರಗಡೆ ಆಗ್ತಿರೋ ಕಾರಣ ಇನ್ನೊಂದು ಏನಪ್ಪ ಅಂದರೆ, ಕಲರ್ಸ್ ಕನ್ನಡ ಬೇಬಿ ಗುರು ಇದು, ಜಿಲೇಬಿ, ಆದ್ದರಿಂದ ಹೊರಗಡೆ ಹಾಕಿಲ್ಲ ಅಂತಲೇ ಅಂದ್ಕೊಳ್ಳೋಣ. ಜನಗಳು ಸೋಷಿಯಲ್ ಮೀಡಿಯಾದಲ್ಲಿ ಒಂದೊಂದು ಕಮೆಂಟಲ್ಲೂ ಕೊಟ್ಟಿರೋ ಏಟ್ಗೆ ನ್ಯಾಯ ಸಿಕ್ಕಿದೆ ನಮಗೆ, ಅಷ್ಟೇ ಸಾಕು. ಹನುಮಂತನಿಗೆ ಅದೇ ನ್ಯಾಯ ಸಾಕು, ಯಾವುದೋ ಜುಜುಬಿ ಜೈಲ್ಗೆ ಹಾಕೋದಲ್ಲ, ಸಾಕು. ಜನಗಳು ಕೊಟ್ಟಿರೋ ಒಂದೊಂದು ಏಟ್ಗೂ ಒಂದೊಂದು ಕಮೆಂಟ್ಗೂ ನೆನೆಸ್ಕೊಬೇಕು, ರೊಚ್ಚಿಗೆದ್ದು ರುಬ್ಬಿದ್ದಾರೆ. ಮತ್ತು ನನಗನ್ಸಿರೋದು ಇಷ್ಟೇ ಅಪ್ಪ, ಇದು ಇವಳಿಗೆ ಬಿಗ್ ಬಾಸ್ ಬಕೆಟ್ ಹಿಡಿತಿದೆ ಅಂತ ಅನ್ನಿಸ್ತಿದೆ ನನಗೆ. ಸುದೀಪ್ ಸರ್ ಕೈಲಿ ಏನು ಮಾಡ್ಲಿಕ್ಕಾಗಲ್ಲ, ಅವರು ಕೇಳಿದ್ರು, ಆಶ್ಚರ್ಯ ಆಗ್ಬಿಟ್ಟಿದೆ ಅವ್ರಿಗೆ, ಇನ್ನೇನು ಮಾಡೋಕ್ಕಾಗುತ್ತೆ, ಏನು ಮಾಡೋಕ್ಕಾಗಲ್ಲ, ಅಲ್ಲಿ ಏನು ಹೇಳ್ತಾರೋ ಅದನ್ನು ಮಾಡಬೇಕು ಅವರು, ಅವ್ರ ಕರ್ತವ್ಯ ಮಾಡಿಬಿಟ್ಟು ಹೋಗಿದ್ದಾರೆ. ಇನ್ನೇನಾದ್ರು ಜನಗಳಿಗೆ ಬಿಟ್ಟಿದ್ದು. ಅದು ಯಾರು ಅಷ್ಟೊಂದು ಓಟ್ ಹಾಕ್ತಾ ಇದ್ದಾರೋ ಈ ಅಮ್ಮಂಗೆ ಗೊತ್ತಿಲ್ಲ ಗುರು. ಇಷ್ಟೊಂದು ದುರಂಕಾರ ದರ್ಪ ಇರೋಳಗೆ ಫಸ್ಟ್ ಸೇವ್ ಮಾಡ್ತಿದ್ದಾರೆ ಈ ಟೈಮಲ್ಲೂ. ನನಗಂತೂ ನಗುನೇ ಬಂದ್ಬಿಡ್ತು. ನಿನಗೆ ಆಸ್ಕರ್ ಅವಾರ್ಡ್ ಏನಿದೆ ಅದು ಹನುಮಂತು ಅಭಿಮಾನಿಗಳ ಕೈಲೇ ಕೊಡ್ಸೋಣ. ಮತ್ತೆ ಸ್ನೇಹಿತರೆ, ನಿಮಗೆ ನಿನ್ನೆ ಇವಳ ದೊಂಬರಾಟ ಡ್ರಾಮಾ ನಿಮ್ಗೆ ಏನು ಅನ್ನಿಸ್ತು ಅದನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಆದಷ್ಟು ಈ ಒಂದು ವಿಡಿಯೋನ ಶೇರ್ ಮಾಡಿ, ಲೈಕ್ ಮಾಡಿ. ಮುಂದಿನ ಅಪ್ಡೇಟ್ಗಳನ್ನ ಕೊಡೋದಕ್ಕೆ ಬರ್ತೀನಿ. ಅಲ್ಲಿವರೆಗೂ ನಮಸ್ಕಾರ.